ಸ್ನೇಹಿತರೆ, ಈಗ ಮರದಲ್ಲಿರೋ ಎಳ್ನೀರು ಎಳ್ನೀರು ಆಗೋದು ಇದು ಕೀಳಕ್ಕೆ ಅದ ಆದಂಥ ಎಳ್ನೀರು ತೋರಿಸ್ಬೇಕು. ಈಗ ಬರ್ತಾರೆ ಎಷ್ಟೋ ಜನಕ್ಕೆ ಎಳ್ನೀರು ಮರದಲ್ಲಿ ಯಾವುದಪ್ಪ ಇದು ಎಳ್ನೀರು ಅಂತ ಕಂಡುಹಿಡಿದಾರು. ಈಗ ಯಾವ ಎಳ್ನೀರು ಕೀಳಬೇಕು, ಯಾವ ಎಳ್ನೀರು ಒಳ್ಳೆ ದೋಸೆ ಯಾವುದು, ಗಂಜಿ ಯಾವುದು, ಆ ಎಳ್ನೀರನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಯಾಕಂದ್ರೆ ಮ ಎಳ್ನೀರು ಕುಯ್ಯೋರು ಗೊತ್ತಿರ್ತದೆ, ಆದರೂ ಬೇರೆಯವ್ರಿಗೆಲ್ಲ ಗೊತ್ತಿರಬೇಕಲ್ಲ. ಆದ್ದರಿಂದ ನಿಮಗೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ನೋಡಿ ಈ ಎಳ್ನೀರು ಬಂದ್ಬಿಟ್ಟು ಮೇಲ್ಗಡೆ ನೋಡಿ ಈ ಥರ ಹಳ್ಳಾಗಿದ್ರೆ ಅದು ದೋ ಗಂಜಿ ಇರ್ತದೆ, ಪೇಪರ್ ಗಂಜಿ. ನೋಡಿ ಇದು ನೋಡ್ಕೊಳ್ಳಿ, ಪೇಪರ್ ಗಂಜಿ ಎಳ್ನೀರು ಮೇಲ್ಗಡೆ ಹಳ್ಳಾಗಿರ್ತದೆ. ಈ ತ ಈ ಸೈಜ್ ಹಳ್ಳಿದ್ರೆ ಅದು ಪೇಪರ್ ಗಂಜಿ ಆಗಿರ್ತದೆ. ಈ ಕಡೆಗೆ ಬನ್ನಿ, ದೋಸೆ ತೋರಿಸ್ತೀನಿ ನಿಮ್ಗೆ ನಾನು. ನೋಡಿ, ಈ ಸೈಜ್ ಹಳ್ಳಿದಾಗ ಈ ಎಳ್ನೀರು ದೋಸೆ ಆಗಿರ್ತದೆ. ನೋಡ್ಕೊಳ್ಳಿ, ಪರ್ಫೆಕ್ಟಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಈ ಸೈಜು ಹಳ್ಳಾದಾಗ ಇದ್ರ ಕೆಳಗಡೆ ಕೊನೆ ದೋಸೆ ಆಗಿರ್ತದೆ, ಅದು ಗಂಜಿ, ಪೇಪರ್ ಗಂಜಿ ಅದು, ಇದು ದೋಸೆ. ನೋಡ್ಕೊಳ್ಳಿ, ಪ್ರತಿಯೊಬ್ಬರು ಎಳ್ನೀರು ಕೀಳಬೇಕಾದ್ರೆ ನೀವು ಮರದಲ್ಲಿ ನೋಡ್ಕೋಬೇಕು, ನೀವು ಇದು ಎಳ್ನೀರು ಅದ ಬಂದದೆ ಅಂತ ಸ್ನೇಹಿತರೆ. ಅದಕ್ಕೆ ನಿಮ್ಗೆ ನಾನು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ.